ಹಿಡಿದುಕೊಂಡಿದ್ದ ಹುಡುಗ ಅದು ಬುಸುಗುಟ್ಟಿ ಹೆಡೆ ಎತ್ತದ್ ನೋಡಿ ಟಾರ್ಚ್ ಬಿಸಾಡಿದ, ಟಾರ್ಚ್ ಬಿಸಾಡಿ ಓಡಿ ಹೋದ. ನಾಗರಾವು ಮುಂದೆ ಓಡಿತ್ತು, ಬಲೆಯ ಒಂದು ಇದು ನನ್ನ ಬೆರಳಿಗೆ ಸುತ್ತಿಕೊಂಡಿದೆ, ಇನ್ನೊಂದು ತುದಿ ಅದರ ಅದಕ್ಕೆ ಸಿಕ್ಕಿಕೊಳ್ತು. ಅದು ಅದೇ ವೇಗದಲ್ಲಿ ಸ್ಮೆಲ್ ಮಾಡ್ಕೊಂಡು ಬಂತು ನೋಡಿ, ಇಲ್ಲಿ ಕಚ್ಚಿತು. ಇಲ್ಲಿ ಕಚ್ಚಿ ಬಿಗಿಯಾಗಿ ಕಚ್ಚಿ ಹಿಡ್ಕೊಂಡಿದೆ.
ಅಲ್ಲಿ ಮಾರ್ಕ್ ಇರೋದು ಅದೇನಾ?
ಆ ಈ ಭಾಗ ಇಲ್ಲಿ ಕಚ್ಚಿ ಪೂರ್ತಿ ಇಲ್ಲಿ ಗ್ಯಾಂಗ್ರೀನ್ ಆಗಿದೆ. ಇದು ಇದು ಇಡೀ ಸ್ಕಿನ್ನೇ, ಈ ಚರ್ಮ ಇದೆಯಲ್ಲ ಇಲ್ಲಿ ತನಕ ತೊಡೆ ಚರ್ಮನೇ ಇದು, ಇದು ಬೇರೆ ತೊಡೆ ಚರ್ಮ ಇದು, ಇದು ಪೂರ್ತಿ ಗ್ಯಾಂಗ್ರೀನ್ ಆಗಿದೆ ಕೈ. ಇದು ಕಚ್ಚಿತ್ತು. ಕಚ್ಚಿದ ನಂತರ ಕತ್ಲೆಯಲ್ಲಿ ನಾನೇನು ಮಾಡಿದೆ, ಅದು ಗೊತ್ತಾಯ್ತು, ಅದು ಕಚ್ಚಿ ಹಿಡ್ಕೊಳ್ಬೇಕಾದ್ರೆ ಪೂರ್ತಿ ವಿಷವನ್ನು ಇಂಜೆಕ್ಟ್ ಮಾಡ್ತವೆ. ಈಗ ಒಂದು ದೊಡ್ಡ ನಾಗರವಲ್ಲಿ, ಸಾಮಾನ್ಯ ಒಂದು ಮೀಟರ್ ನಾಗರವಲ್ಲಿ ಐದಾರು ಜನ ಸಾಯುವಷ್ಟು ವಿಷ ಇರ್ತದೆ. ಅದು ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲೂ ಇಂಜೆಕ್ಟ್ ಮಾಡೋದಿಲ್ಲ ಹಾವುಗಳು. ಮಾರಣಾಂತಿಕ ಸಂದರ್ಭದಲ್ಲಿ ಮಾತ್ರ, ನೋವು, ಅತಿಯಾದ ನೋವು, ಹಿಂಸೆ ಆದ ಸಂದರ್ಭದಲ್ಲಿ ತುಂಬ ಇಂಜೆಕ್ಟ್ ಮಾಡ್ತವೆ. ಅದು ಕಚ್ಚಿದ ನಂತರ ನಾನು ತಿರುಗಿಸಿ ತೆಗೆದೆ, ಅದರ ಅದನ್ನು ಕುತ್ತಿಗೆ ಹಿಡಿದು ತಿರುಗಿಸಿ ತೆಗೆದೆ, ಒಂದೆರಡು ಹಲ್ಲು ಒಳಗೆ ಕಟ್ಟಾಯಿತು, ಬಿತ್ತು. ಅದು ಅಲ್ಲಿ ನನಗೆ ಒಂದು ಥಾಟ್ ಬಂತು. ಅಷ್ಟೊತ್ತಿಗೆಲ್ಲ ಲೈಟ್ ಆನ್ ಮಾಡಿದ್ರು, ನಾನು ಅದು ಚೀಲಕ್ಕೆ ಹಾಕಿದೆ. ಅಲ್ಲೇ ಆಸ್ಪತ್ರೆ ಇದೆ ಅಲ್ಲ, ಕಂಪೌಂಡ್ನ ಒಳಗೆ ನಾನು ಕಚ್ಚಿದ್ದು. ಹಾಗೆ ನನಗೊಂದು ಆಲೋಚನೆ ಬಂತು. ನಾನು ಕಾರ್ಯಕ್ರಮಗಳಿಗೆಲ್ಲ ತುಂಬ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೆ, ಹಾವುಗಳ ಬಗ್ಗೆ ಏನು ಮಾಹಿತಿ ಹೇಳ್ತಾ ಇದ್ದೆ, ಕಾರ್ಯಕ್ರಮ ಮಾಡ್ತಾ ಇದ್ದೆ. ಅವರು ಹಾವು ಕಚ್ಚಿದಾಗ ಏನೆಲ್ಲ ಚಿಹ್ನೆಗಳು ಬರ್ತಾವೆ ಅಂತೇಳೆಲ್ಲ ಕೇಳ್ತಾ ಇದ್ರು. ನಾನು ಅವರಿಗೆ ಹೇಳ್ತಾ ಇದ್ದೆ ಬೇರೆ ಪುಸ್ತಕಗಳಿರುವಂಥ ಮಾಹಿತಿಯನ್ನು. ನನಗೆ ಸ್ವ ಅನುಭವ ಇಲ್ಲ ಅಲ್ವಾ, ಕಚ್ಚಿದ್ರು ಸಣ್ಣ ಪುಟ್ಟ ಕಡಿತಗಳು ಚಿಹ್ನೆಗಳು ಬರ್ತಾ ಇರಲಿಲ್ಲ. ನಾನೇನು ಮಾಡಿದೆ, ನನಗೊಂದು ಆಲೋಚನೆ ಬಂತು, ಈಗ ಈ ಇದು ಕಚ್ಚಿದೆ, ಈಗ ಏನೆಲ್ಲ ಚಿಹ್ನೆಗಳು ಹಾವು ಕಚ್ಚಿದಾಗ ಶಾರೀರಿಕ, ಮಾನಸಿಕ, ಒಳಗಿನ ಚಿಹ್ನೆಗಳು, ಆಂತರಿಕ, ಬಾಹ್ಯ ಬಾಹ್ಯ ಚಿಹ್ನೆಗಳು ಏನೆಲ್ಲ ಬರ್ತಾವೆ ಅದನ್ನು ನೋಟ್ ಮಾಡ್ಕೊಳ್ಬೇಕಂತ ಒಂದು ಯೋಚನೆ ಬಂತು. ಎಮರ್ಜೆನ್ಸಿ ವಾರ್ಡಲ್ಲಿ ಕೂತ್ಕೊಂಡೆ. ಅವ್ರು ಹೇಳಿದ್ರು ಮಲ್ಗಿ ಅಂತ ಹೇಳಿದ್ರು. ನಾನು ಸರ್ ಒಂದು ಸ್ವಲ್ಪ ಇದು ನೋಡ್ಕೊಳ್ತೇನೆ, ಯಾವ ಹಾವು ಕಚ್ಚಿತ್ತು ಅಂತ ಕೇಳಿದ್ರು, ನಾಗರಾವ್ ಅಂತ ಹೇಳಿದೆ. ಅವರು ಆ್ಯಂಟಿವೆನಮ್ ಹಾಕ್ಲಿಕ್ಕೆ ತಯಾರು ಮಾಡಿದ್ರು. ಕೂತ್ಕೊಂಡೆ ಆ್ಯಂಟಿವೆನಮ್ ಹಾಕಿದ್ರು, ಡ್ರಿಪ್ಸ್ ಮೂಲಕ ಆ್ಯಂಟಿವೆನಮ್ ಶುರು ಮಾಡಿದ್ರು. ನನಗೆ ಒಂದೊಂದು ಚಿಹ್ನೆಗಳು, ಆ ವಿಷದ ಪ್ರಭಾವ ಶರೀರದ ಒಳಗೆ ಆಗ್ತಾ ಇರುವಾಗ ಏನೆಲ್ಲ ಚಿಹ್ನೆಗಳು ಶಾರೀರಿಕವಾಗಿ ಬರ್ತವೆ ಅವೆಲ್ಲ ಒಂದೊಂದೇ ಆಗಿ ಬರ್ಲಿಕ್ಕೆ ಶುರುವಾದವು. ಗಂಟು ಸ್ವಾಧೀನ ತಪ್ಪುವುದು, ನಡುಕ ಬರುವುದು, ಕಣ್ಣು ಮಂಜಾಗೋದು, ಉಸಿರಾಟದ ತೊಂದರೆ ಬರುವುದು, ಇದೆಲ್ಲ ಒಂದೊಂದೇ ಒಂದೊಂದು ಒಂದೊಂದು ಬರ್ಲಿಕ್ಕೆ ಶುರುವಾಯಿತು. ಎಲ್ಲವನ್ನು ನೋಟ್ ಮಾಡ್ಕೊಂಡೆ, ಈಗ ಇಂಥದ್ದು ಬರ್ತದೆ, ಇಂಥದ್ದು ಬರ್ತಾ ಇದೆ ಅಂತೇಳಿ. ಕೊನೆ ಹಂತಕ್ಕೆ ನಾಲಿಗೆಲ್ಲ ದಪ್ಪ ಆಗ್ತದೆ, ದಪ್ಪ ಆದ ಹಾಗೆ ಆಗೋದು, ಒಳಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಮಾತು ಬಿದ್ದು ಹೋಗ್ತದೆ, ಕಣ್ಣು on off on off on off ಆಗೋದು. ಈಗ ಲೈಟ್ ಆನ್ ಆಫ್ ಆದ್ರೆ ಯಾವ ರೀತಿ, ಕತ್ಲೆ ಬೆಳಕು ಕತ್ಲೆ ಬೆಳಕು ಆಗ್ತಾ ಆಗ್ತಾ ಕಣ್ಣು ಹೋಯ್ತು. ಅಲ್ಲಿ ತನಕ ನೋಟ್ ಮಾಡ್ಕೊಂಡೆ. ಕೊನೆ ಹಂತ ಉಸಿರಾಟ ತೊಂದರೆ, ಉಸಿರಾಟ ಶ್ವಾಸಕೋಶಕ್ಕೆ ತೊಂದರೆ ಬಂದು ಇನ್ನು ಸಾಧ್ಯನೇ ಇಲ್ಲ ನನಗೆ ಅಂತ ಹೇಳಿದ್ರೆ ಕೊಲಾಪ್ಸ್ ಆದೆ ನಾನು. ಆ ಥಾಟ್ಸ್ ಎಲ್ಲ ಹೋಯ್ತು, ಬಿದ್ದು ಬಿಟ್ಟೆ. ಬಿದ್ದು ಅಂದ್ರೆ ಮಲಗಿದೆ, ಮತ್ತೆ ಒತ್ತಿ ಇಟ್ಕೊಳ್ಳಿ ಶುರು ಮಾಡಿದ್ರು. ಆದ್ರೆ ನನಗೆ ಪ್ರಾಣ ಹೋಗ್ತಾ ಇದೆ ಅನ್ನೋ ಭಯದಲ್ಲಿ ನಾನು ಒದ್ದಾಡ್ತಾ ಇದ್ದೆ. ಅಲ್ಲಿ ಆಗಿಲ್ಲ, ಅಲ್ಲಿ ಅಂದ್ರೆ ಅವ್ರಿಗೆ ಕನ್ಫರ್ಮ್ ಆಯಿತು ಇದು ಹೋಗ್ತದೆ. ಅಷ್ಟೊತ್ತಿಗೆ ಕೋಮಾ. ನಾನು ಕೋಮಾ ಅಂದ್ರೆ ತಟಸ್ಥ.